ಹಾಯ್.
ನಮಸ್ತೆ ಎಲ್ಲರಿಗೂ, KusumaSuvarna ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ.
ನಾನು ಅಕ್ಕನ ಮನೆಗೆ ಬಂದಿದ್ದೇನೆ.
ಭಾವಂದು Kattada koli ಕೂಗ್ತಾ ಉಂಟು, ಮತ್ತೆ ತೋರಿಸ್ತೇನೆ.
ಇದಕ್ಕ ಇದು ಯಾರು?
ಇದು ಕೆಳಗಿನ ಮನೆಯವರು, ಮೇಲಿನ ಮನೆಯವರು.
ಯಾರ?
ಮಕ್ಕಳ ಹತ್ರ ಕ್ಯಾಮರಾ ಹಿಡಿಯುವಾಗ ಅವರಿಗೆ ನಾಚಿಕೆ ಆಗ್ತಾ ಉಂಟು. ಇವರು ನೋಡಿ ಒಳಗಿಂದ ಬಂದರು. ನೋಡಿ ಭಾವನ Kattada koli ನೋಡಿ.
ಪಪ್ಪ ಏನದೂಲೆ ಪಪ್ಪ ಪಪ್ಪ ಅಲ್ಪ ಅಮ್ಮ ಅಲ್ಪ.
ಕಡಪುರ. ವಾ ವಾ.
ಮುಟ್ಟಚ್ಚಿ ಮುಟ್ಟಚ್ಚಿ ಆ ಬೇನೆಲ್ಲ.
ಆತನದ ವಿಡಿಯೋ ಇತ್ತೆ ಆನ ಇನ್ನು ಇಜ್ಜಿ ಇತ್ತೆ ಆನ ಅಂತ.
ಮನೆ ಪಕ್ಕದ ಗದ್ದೆಯಲ್ಲಿ Narte ಉಂಟು ಅಂತ ಹೇಳಿದ್ಲಕ್ಕ, ಹಾಗೆ ಅದು ಸ್ವಲ್ಪ ಹೆಕ್ಕಿಕೊಂಡು ಬರುವ ಅಂತ ಹೋದೆವು. Narte ಅಂದರೆ Snail ಅಂತ ಹೇಳ್ತಾರೆ.
ಬಲ ಮಂತದ ಪೋಲಿ ಪೋಲಿ ಪೋಲಿ.
ಅದು ಭತ್ತದ ಗದ್ದೆ ಮಾಡ್ತೇವಲ್ಲ, ಅದರಲ್ಲಿ ಇರ್ತದೆ.
ಅಂಚ
ಈಗ ಮೆಷಿನಲ್ಲಿ ಉಳ್ತಾರಲ್ಲ, ಆ ಗದ್ದೆಯಲ್ಲಿ ಇರುವುದಿಲ್ಲ.
ಬಲ ಮೇರ ಪೋಯರ್ವ. ಹಾ,
ಅಂದರೆ ಅದು ಅದರ ಮೆಷಿನ್ನ ಕತ್ತಿ ತಾಗಿ ಅದರ ಮೊಟ್ಟೆ ಎಲ್ಲ ಹಾಳಾಗ್ತದೆ.
ಬಲ ನೀರ್ದೆ ಬಲ ಫಲ ಫಲ ಅಂದು ನಲ್ಪ ಖುಷಿ. ಹಾ, ಪೂರ್ವಿನ ದೆಪ್ಪುಗಾರ.
ಹಾಗೆ ಮೆಷಿನ್ ಉಳುವ ಗದ್ದೆಯಲ್ಲಿ ಇರುವುದಿಲ್ಲ.
ಹಾ,
ಎತ್ತು ಇದರಲ್ಲಿ ಉಳ್ತಾರಲ್ಲ, ಆ ಗದ್ದೆಯಲ್ಲಿ ಮಾತ್ರ ಸಿಗುದು.
ಒಕ್ಕಡೆ ನಾಡ್ದು ಬೆಚ್ಚಿ ತೊಟ್ಟೆ ವಾಡ್ಲಂಜಿ ದೆತ್ತದು, ತೊಟ್ಟೆಡ್ ವಾಡ್ಲಂಜಿ ದೆತ್ತದು.
ಈಗ ಅಪರೂಪ ಆಗಿದೆ, ಎಲ್ಲೂ ಇಲ್ಲ, ಭಾರಿ ಅಪರೂಪ.
ಅಂಚ
ಇದು ಪದಾರ್ಥ ತುಂಬ ರುಚಿ ಆಗ್ತದೆ. ಇದು ಗದ್ದೆಯಲ್ಲಿ ಮಾತ್ರ ಸಿಗುದು ಆಯಿತಾ.
ಆಯ್ತು. ತಗ ಇಂಜಿದಲ್ಲ ತೋಜಲ ತೋಜಲ.
ಕೆಲವರು ಅದು ಬಸವನಹುಳು ಅಂತ ಹೇಳ್ತಾರೆ. ಬಸವನಹುಳು ಅಂದರೆ ಬೇರೆ, ಇದು Narte.
ಹಾಂ, ಪಾಡ್ದೊಟ್ಟು ಅಂಚ.
ಇದು ನಾವು ಭತ್ತದ ಗದ್ದೆಯಲ್ಲಿ ಮಾತ್ರ ಸಿಗ್ತದೆ.
ಹ್ಞೂ,
ಇದನ್ನು ನಮ್ಮ ಕಡೆ ಕರಾವಳಿಯಲ್ಲೆಲ್ಲ ಪದಾರ್ಥ ಮಾಡಿ ತಿಂತಾರೆ. ಇದನ್ನು ಹುಡುಕಬೇಕಾಯ್ತಾ, ಅಷ್ಟು ಸುಲಭದಲ್ಲಿ ಸಿಗುವುದಿಲ್ಲ.
ಎಂಕುಲು ಚಪ್ಪಲಾರ್ದು ಸೇಫ್ಟಿ ಇಲ್ಲ.
ಅದು ತುಂಬ ಮಳೆ ಬಂದ ನಂತರ ಮಾತ್ರ ಮೇಲೆ ಹೋಗ್ತಾ ಇರ್ತದೆ, ಸುಲಭದಲ್ಲಿ ಸಿಗ್ತದೆ. ಇದು ಈಗ ಸ್ವಲ್ಪ ಅಲ್ಲ ಮಳೆ ಬಂದದ್ದು, ಹಾಗೆ ಅದು ಈ ಮಳೆ ಬಾರದ ಟೈಮಲ್ಲಿ ಅದು ಮಣ್ಣಿನ ಅಡಿಗೆ ಹೋಗಿರ್ತದೆ.
<laughs>
ಮಳೆ ಬರುವಾಗ ಸ್ವಲ್ಪ ಮೇಲೆ ಬರ್ತದೆ. ಈಗ ಅದು ನಾವು ಕಾಲಿಗೆ ಸಿಕ್ಕಿದ್ದನ್ನು ಹೆಕ್ಕುದು. ಮತ್ತು ತುಂಬ ಮಳೆ ಬಂದ ನಂತರ ಅದು ಮೇಲೆ ಹೋಗ್ತಾ ಇರ್ತದೆ, ಸುಲಭ ಸಿಗ್ತದೆ.
ಹುಡುಕಿ ಹುಡುಕಿ ಇಷ್ಟು ಸಿಕ್ಕಿತು ನೋಡಿ. ಇದನ್ನಿನ್ನು ಅವತ್ತೇ ಪದಾರ್ಥ ಮಾಡುವ ಹಾಗಿಲ್ಲ, ಇದನ್ನು 2 ದಿವಸ ನೀರಲ್ಲಿ ಹಾಕಿಡಬೇಕು.
ನೋಡಿ, ಇಷ್ಟು ಸಿಕ್ಕಿತು.
ಅಂದರೆ ಪ್ರತಿ ದಿವಸ ನೀರು ಚೇಂಜ್ ಮಾಡಬೇಕು. Narte ಹೆಕ್ಕಿ ಆದ ನಂತರ ಮತ್ತೆ ಅಲ್ಲಿ ಒಂದು ಸಣ್ಣ ತೋಡಿತ್ತು, ಹಾಗೆ ಒಮ್ಮೆ ನೀರು ನೋಡುವ ಅಂತ ಹೋದೆವು. ಮೊನ್ನೆಲ್ಲ ಜೋರು ಮಳೆ ಇತ್ತಲ್ಲ, ಈಗ ನೀರಾಗಿ ಆಗಿದೆ.
ಯಾವ?
ಇಲ್ಲದ್ರೆ ಜೂನಿಗೆ ಸ್ಟಾರ್ಟಿಂಗ್ಗೆ ಮಳೆ ಬಂದು ಆಮೇಲೆ ನೀರಾಗುದು. ಈಗ ನೀರಾಗಿ ಆಗಿದೆ, ಸಣ್ಣ ಜಲಪಾತದಾಗೆ ಆಗಿದೆ ನೋಡಿ, ಎಷ್ಟು ಚಂದ ಉಂಟು. ಸ್ವಲ್ಪ ಹೊತ್ತು ನೀರಲ್ಲಿ ಆಟ ಆಡಿ ಮತ್ತೆ ಮನೆಗೆ ಬಂದೆವು. ಅಷ್ಟೊತ್ತಿಗೆ ಆಗುವಾಗ ಭಾವ ಆಡು ಮೇಯಿಸಿಕೊಂಡು ಆಡುಗಳನ್ನೆಲ್ಲ ಕರ್ಕೊಂಡು ಬಂದರು. ಬಲೆ ಬಲೆ ಇಡಿಲ್ಲ ಬಲೆ.
ಅಮ್ಮ ಮುಟ್ಟರೊಂಜೈನ.
ಆ ಖುಷಿ ಆಪುನೆ. ಓಹ್ ಹಾಂ ಹಾಂ
ಅಮ್ಮ ಮುಟ್ಟರೊಂಜೈನ.
ಆ ಖುಷಿ ಆಪುನೆ. ಓಹ್ ಹಾಂ ಹಾಂ.
ಅಂದು. ನನ್ನ ಮುಟ್ಟಲ್ಲ ನನ್ನ.
ಅಕ್ಕ ತುಂಬ ಗಮ್ಮತ್ತು ಮಾಡಿದ್ಲು ಆಯಿತಾ. ಚಿಕನ್ ಸಾರು, ಚಿಕನ್ ಸುಕ್ಕ ಮತ್ತು ಕಬಾಬು ಎಲ್ಲ ಊಟ ಮಾಡಿ ಆಮೇಲೆ ಮನೆಗೆ ಹೊರಟೆವು. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you. ಇಷ್ಟ ಆದರೆ ಒಂದು ಲೈಕ್ ಕೊಡಿ.